ಜಿಲ್ಲೆಯ ಹಿತದೃಷ್ಟಿಯಿಂದ, ಬ್ಯಾಂಕಿನ ಹಿತದೃಷ್ಟಿಯಿಂದ ಮತ್ತು ಜಿಲ್ಲೆಯ ರೈತರ ಏಳಿಗೆಗಾಗಿ ಶ್ರಮಿಸ್ತಕ್ಕಂಥ ಈ ಬ್ಯಾಂಕಿನಲ್ಲಿ ಅವಿರೋಧವಾಗಿ ಆಯ್ಕೆ ಆಗತಕ್ಕಂಥ ಪ್ರಕ್ರಿಯೆ ಆಗಬೇಕು ಅಂತ ಹೇಳಿ ನಮ್ಮ ಪಕ್ಷದ ವರಿಷ್ಠರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು, ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ನಳಿನ್ ಕುಮಾರ್ ಕಟೀಲ್ರವರು, ಜಗದೀಶ್ ಶೆಟ್ಟರ್ ಅವರು ಮತ್ತು ನಮ್ಮ ಪರಿವಾರದ ಅನೇಕ ಮುಖಂಡರ ಸಲಹೆ, ಅವರ ಒಂದು ಸೂಚನೆ ಮೇರೆಗೆ ಉಮೇಶ್ ಕತ್ತಿಯವರು, ಬಾಲಚಂದ್ರ ಜಾರಕಿಹೊಳಿಯವರು, ನಾನು, ಜೊಲ್ಲೆಯವರು, ಕಡಾಡಿಯವರು, ಉಪಸಭಾಪತಿಗಳಾಗಿರ್ತಕ್ಕಂಥ ಮಾಮ್ನಿಯವರು ಒಟ್ಟಿಗೆ ಸೇರಿಕೊಂಡು ಒಂದೇ ವೇದಿಕೆಯಲ್ಲಿ ತಾವೆಲ್ಲರೂ ಇದ್ಕೊಂಡು ಈ ಜಿಲ್ಲೆಯ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆಯಲ್ಲಿ ನೀವೆಲ್ಲರೂ ಕೂಡ ಮುತುವರ್ಜಿಯನ್ನು ವಹಿಸಬೇಕು. ನಮ್ಮ ನಮ್ಮಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು, ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಬದಿಗಿಟ್ಟು ಒಂದಾಗಿರಬೇಕು, ಒಟ್ಟಾಗಿ ಹೋಗಬೇಕು. ಮುಂದಿನ ಎಲ್ಲ ದಿನಮಾನದಲ್ಲಿಯೂ ಕೂಡ ಪಕ್ಷದ ಸಂಘಟನೆಗೋಸ್ಕರ, ಪಕ್ಷದ ಏಳಿಗೆಗೋಸ್ಕರ, ಜಿಲ್ಲೆಯ ರಾಜಕಾರಣದ ಹಿತದೃಷ್ಟಿಯಿಂದ ಒಂದಾಗಿ ಹೋಗಬೇಕು ಅಂತಕ್ಕಂಥ ಸೂಚನೆ ಬಂದ ಮೇಲೆ ನಾವೆಲ್ಲರೂ ಕೂಡ ಪಕ್ಷದ ಆದೇಶದ ಮೇರೆಗೆ, ಪಕ್ಷದ ವರಿಷ್ಠರ ನಿರ್ದೇಶನದ ಒಂದು ಗೌರವವನ್ನು ಕೊಟ್ಟು ನಾವೆಲ್ಲರೂ ಕೂಡ ನಮ್ಮಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ತೆಗೆದಾಕಿ ಮುಂದಿನ ದಿನಮಾನಲ್ಲಿ ಒಟ್ಟಾಗಿ ಒಂದಾಗಿ ಹೋಗಬೇಕು ಅಂತ ತಿಳ್ಕೊಂಡು ನಾವೆಲ್ಲ ಒಂದೇ ಪಕ್ಷದಲ್ಲಿದ್ದವರು. ಒಂದೇ ಪಕ್ಷದಲ್ಲಿದ್ದಾಗ ವೈಮನಸ್ಸುಗಳು ಇರಬಾರ್ದು ಅಂತಕ್ಕಂಥ ಭಾವನೆ ವರಿಷ್ಠರು ಮತ್ತು.